మీరే.
Rebel ಟಿವಿಗೆ ಸ್ವಾಗತ. ನಾನು ರೋಶ್ನಿ. ಕರ್ನೂಲ್ ಬಸ್ ದುರಂತ ಅಪಘಾತವಲ್ಲ, ಎಣ್ಣೆ ಏಟಿಗೆ ಅಮಾಯಕರ ಬಲಿಯಾಗಿದೆ. ಅಪಘಾತಕ್ಕೂ ಮುನ್ನ ನಡೆದಿದ್ದೇನು? ಕರ್ನೂಲ್ ಬಸ್ ದುರಂತ ಅಸ್ಲಿ ಕಥೆ ಏನು? ಕಂಠಪೂರ್ತಿ ಕುಡಿದು ಡೆಡ್ಲಿ ರೈಡಿಂಗ್ ಮಾಡಿದ್ದೇ ಕಾರಣ ಆಯ್ತಾ? ನೋಡಿ, ಕರ್ನೂಲ್ ಬಸ್ ದುರಂತ ಇತ್ತೀಚೆಗೆ ನಡೆದಿತ್ತು ಅಂದ್ರೆ ಈ ಒಂದು ಬಸ್ನಲ್ಲಿ ಸುಮಾರು 42 ಜನ ಪ್ರಯಾಣಿಕರು ಇದ್ರು. ಆ ಸಂದರ್ಭದಲ್ಲಿ ಆಗಿರುವಂತಹ ಈ ಒಂದು ಅಪಘಾತ ಇದೆಯಲ್ಲ, ನಿಜವಾಗ್ಲೂ ಕೂಡ ಈ ಒಂದು ವರ್ಷದಲ್ಲಿ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಒಂದು ವಿಮಾನ ದುರಂತ ಏನ್ ಸಂಭವಿಸಿತ್ತು, ಸುಮಾರು 200ಕ್ಕೂ ಹೆಚ್ಚು ಜನ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ರು. ತದನಂತರ ಈ ಒಂದು ಕರ್ನೂಲ್ ಬಸ್ ದುರಂತ ಏನಿದೆ, ಇದು ನಿಜವಾಗ್ಲೂ ಕೂಡ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿತ್ತು ಈ ಒಂದು ವಿಚಾರದಲ್ಲಿ. ನಿಜವಾಗ್ಲೂ ಅದು ಹೇಗಾಯ್ತು ಏನಾಯ್ತು ಅಂತ ಗೊತ್ತೇ ಆಗಿಲ್ಲ. ಸಜೀವದಾನ ಅಂತಂದ್ರೆ ಅಲ್ಲಿರುವಂತವರು ತಮ್ಮ ಪ್ರಾಣವನ್ನ ಬದುಕಿದ್ದಾಗ್ಲೇ ತಮ್ಮ ಪ್ರಾಣವನ್ನ ಬಿಟ್ಬಿಟ್ರು, ಅದು ಕೂಡ ಸುಟ್ಟು ಕರಕಲಾಗ್ಬಿಟ್ಟಿದ್ರು. ಇಂತಹ ಒಂದು ದುರ್ಘಟನೆ ನಡೆದಿತ್ತು. ಅದು ಏನು, ಹೈದರಾಬಾದ್ನಿಂದ ಬೆಂಗಳೂರಿನ ಕಡೆಗೆ ಬರ್ತಾ ಇದ್ದಂತಹ ಬಸ್ ಅದು. ಅದರಲ್ಲಿ ನಡೆದಿದ್ದಂತಹ ಈ ಒಂದು ಘಟನೆ ನಿಜವಾಗ್ಲೂ ಅದೆಷ್ಟೊಂದು ಫ್ಯಾಮಿಲಿಗಳಿದ್ರು ಅಥವಾ ಅದೆಷ್ಟು ಜನ ಮಕ್ಕಳಿದ್ರು, ಅದೆಷ್ಟು ಜನ ವಯಸ್ಸಾಗಿದ್ದವರಿದ್ರು, ನಿಜವಾಗ್ಲೂ ಕೂಡ ಅರ್ಥನೇ ಆಗೋದಿಲ್ಲ. ಕಾರಣ ಏನು ಅಂತಂದ್ರೆ ಅವರ ಫ್ಯಾಮಿಲಿಗಳ ವಿಚಾರದಲ್ಲಿ ಅಥವಾ ಅವರ ಫ್ಯಾಮಿಲಿಗೋಸ್ಕರ ಯಾರು ಏನ್ ಮಾಡ್ತಾರೆ, ಮುಂದಿನ ದಿನಗಳಲ್ಲಿ ಅವರ ಫ್ಯಾಮಿಲಿ ಕತೆ ಏನು, ನಿಜವಾಗ್ಲೂ ಕೂಡ ಆ ಒಂದು ದಿನ ಇದೆಯಲ್ಲ ಕರಾಳ ದಿನ ಅಂತ ಹೇಳಬಹುದು. ಆದ್ರೆ ಇಷ್ಟೆಲ್ಲ ಆಗಿದೆ ಅಂತಂದ್ರೆ ನಿಜವಾಗ್ಲೂ ಆಗಿದ್ದೇನು? ಹೌದು, ಆ ಒಂದು ಚಾಲಕ ಅಥವಾ ಬಸ್ ಡ್ರೈವರು ನಿದ್ದೆಗಣ್ಣಲ್ಲಿದ್ದ ಅಥವಾ ತಗೊಂಡು ಹೋಗಿ ಎಲ್ಲೋ ಗುದ್ದು ಬಿಟ್ಟ ಅಥವಾ ಯಾವುದೋ ಒಂದು ಬೈಕ್ ಮೇಲೆ ಹತ್ತಿಸ್ಬಿಟ್ಟ ಅಂತ ಇದೆಲ್ಲ ಹೇಳ್ತಾ ಇದ್ರು. ಆದ್ರೂ ಕೂಡ ಈ ಒಂದು ವಿಚಾರದಲ್ಲಿ ತೀವ್ರವಾಗಿ ತನಿಖೆಯನ್ನ ನಡೆಸ್ತಿದ್ದಾರೆ ಪೊಲೀಸರು. ಅಂದ್ರೆ ನಿಜವಾಗ್ಲೂ ಅಸಲಿ ಕಾರಣ ಏನು ಗೊತ್ತಾಗ್ಲೇಬೇಕು. ಅದರಲ್ಲೂ ಕೆಲವೊಂದು ದುರ್ಘಟನೆಗಳು ಹೇಗೆ ಅಂತಂದ್ರೆ ನಾವು ಸಾಯೋವರೆಗೂ ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ ಅಂಥದ್ದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಮೊದಲನೇದಾಗಿ ನಮ್ಮ RCB ಕಾಲು ತುಳಿತಾ ಇರ್ಬೋದು, ಅಥವಾ ಎರಡನೇದಾಗಿ ಈ ಒಂದು ಇತ್ತೀಚೆಗಾಗಿರುವಂಥ ಕರ್ನೂಲ್ ಬಸ್ ದುರಂತ ಇರ್ಬೋದು, ಅಥವಾ ತಮಿಳುನಾಡಿನಲ್ಲಿ ಆಗಿರುವಂಥ ಅಂದರೆ ದಳಪತಿ ವಿಜಯ್ ಅವರು ಯಾವಾಗ ಒಂದು ರ್ಯಾಲಿಯನ್ನ ಮಾಡಿರ್ತಾರೆ, ಆ ಸಂದರ್ಭದಲ್ಲಿ ತುಂಬ ಜನ ತಮ್ಮ ಪ್ರಾಣವನ್ನ ಅಂದರೆ ಅದರಲ್ಲಂತೂ ಸುಮಾರು 40ಕ್ಕೂ ಹೆಚ್ಚು ಜನ ತಮ್ಮ ಪ್ರಾಣ ಕಳೆದುಕೊಳ್ತಾರೆ. ಇನ್ನು ಬೇರೆ ಬೇರೆ ಗಂಭೀರವಾಗಿ ಗಾಯಗಳಾಗುತ್ತೆ. ಇದೆಲ್ಲವೂ ಕೂಡ ಈ ಒಂದು ವರ್ಷದಲ್ಲಿ ಅತಿ ಹೆಚ್ಚಾಗಿ ಇಂತಹ ದುರಂತಗಳನ್ನ ನಾವು ನೋಡಿರುವಂಥದ್ದು. ಮೊದಲನೇದಾಗಿ ಅಂತಂದ್ರೆ ಸುಮಾರು ಒಂದು 5-6 ತಿಂಗಳು, 2025 ಆರಂಭ ಆಗಿ ಒಂದು 5-6 ತಿಂಗಳಾಗಿರುತ್ತೆ. ಆ ಸಂದರ್ಭದಲ್ಲಿ ಮೊದಲನೇದಾಗಿ ವಿಮಾನ ದುರಂತ ಅಹಮದಾಬಾದ್ನಲ್ಲಿ ಆಗಿರುವಂಥದ್ದು. ಅದರಲ್ಲಂತೂ ಅತಿ ಹೆಚ್ಚಾಗಿ ಜನ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ರು. ಹಾಗಾಗಿ ಇಂಥ ಘಟನೆಗಳನ್ನ ನೋಡಿದಾಗ ನಿಜವಾಗ್ಲೂ ಕೂಡ ಸಾವು ಯಾವಾಗ ಬರುತ್ತೆ, ಹೇಗ್ ಬರುತ್ತೆ, ಅಥವಾ ವಿಧಿ ಆಟ ಏನು, ಅಥವಾ ನಾವು ಬದುಕಿರೋದೆಲ್ಲ ಇಷ್ಟೆಲ್ಲ ಏನಕ್ಕೋಸ್ಕರ ಅಂತ ಅನ್ನಿಸ್ಬಿಡುತ್ತೆ ಇದೆಲ್ಲವೂ ನೋಡ್ತಾ ಇದ್ದಂತೆ. ಹಾಗಾಗಿ ಸಾವು ಯಾವಾಗ ಬರುತ್ತೆ ಮನುಷ್ಯನಿಗೆ ಅನ್ನೋದೇ ಗೊತ್ತಾಗುತ್ತಿಲ್ಲ ಇದೆಲ್ಲವೂ ನೋಡ್ತಾ ಇದ್ರೆ. ಹಾಗಾಗಿ ಇನ್ನು ಕರ್ನೂಲ್ ಬಸ್ ದುರಂತ ಇಬ್ಬರು ಬೈಕರ್ ಸಿಸಿಟಿವಿ ದೃಶ್ಯದಲ್ಲಿ ಅಸಲಿ ಕತೆ ಏನಿದೆ ಅದೆಲ್ಲವೂ ಕೂಡ ಬಹಿರಂಗ ಆಗ್ಬಿಟ್ಟಿದೆ. ಈಗ ಬಸ್ ಹೊತ್ತಿ ಉರಿದು 20 ಮಂದಿ ಮೃತಪಟ್ಟ ಘಟನೆಗೆ ಮುಖ್ಯ ಕಾರಣವೇ ಈ ಬೈಕ್ ಅಂತ ಗೊತ್ತಾಗ್ತಾ ಇದೆ. ಅಷ್ಟಕ್ಕೂ ಹಾಗಾದ್ರೆ ಈ ಒಂದು ಅಪಘಾತಕ್ಕೂ ಮುನ್ನ ಹಾಗಾದ್ರೆ ಆಗಿದ್ದೇನು, ನಡೆದಿದ್ದೇನು ನೋಡಿ. ಕರ್ನೂಲಿಂದ ಅಕ್ಟೋಬರ್ 26ರಂದು ಕರ್ನೂಲ್ ಬಸ್ ದುರಂತದ ಸಾವು ನೋವಿನಿಂದ ಇಡೀ ದೇಶವೇ ಬೆಚ್ಚಿ ಬಿದ್ದಿತ್ತು. ಈ ಬಸ್ ದುರಂತಕ್ಕೆ ಮುಖ್ಯ ಕಾರಣನೇ ಬೈಕ್ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಬಸ್ ಏಕಾಏಕಿ ಬೆಂಕಿ ಹತ್ತಿಕೊಂಡು ನಿದ್ರೆಯಲ್ಲಿದ್ದಂತಹ ಪ್ರಯಾಣಿಕರು ಅತ್ತ ಹೊರಬರಲಿಕ್ಕೂ ಸಾಧ್ಯವಾಗಲಿಲ್ಲ. ಹಾಗಾಗಿ ಸಜೀವ ದಹನರಾಗಿದ್ರು. ಈ ದುರಂತಕ್ಕೂ ಮುನ್ನ ನಡೆದಿರೋದು ಸಿಸಿಟಿವಿಯಲ್ಲಿ ಎಲ್ಲವೂ ಕೂಡ ರೆಕಾರ್ಡ್ ಆಗಿದೆ. ಸಿಸಿಟಿವಿ ನೋಡಿದಂತಹ ಅಧಿಕಾರಿಗಳು ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ. ಕಾರಣ ಏನು ಅಂತಂದ್ರೆ ಆ ಒಂದು ಬೈಕ್ ಆಕ್ಸಿಡೆಂಟ್ ಆಗ್ತಾ ಇರಲಿಲ್ಲ ಅಂತಂದ್ರೆ ಇಷ್ಟು ದೊಡ್ಡ ಆಕ್ಸಿಡೆಂಟ್ ಆಗ್ತಾನೆ ಇರಲಿಲ್ಲ, ಅಥವಾ ಆ ಒಂದು ಆಕ್ಸಿಡೆಂಟ್ ಆಗ್ತಾ ಇದ್ರೂ ಕೂಡ ಇಷ್ಟು ಜನ ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾ ಇರಲಿಲ್ಲ. ಕಾರಣ ಏನು ಅಂತಂದ್ರೆ ಈ ಒಂದು ವಿಡಿಯೋದಲ್ಲಿ ಮುಂದೆ ಹೇಳ್ತಾ ಹೋಗ್ತೀನಿ ನೋಡಿ. ಬೈಕರ್ಸ್ ಸಿಸಿಟಿವಿ ದೃಶ್ಯ ಇದೀಗ ಬಹಿರಂಗ ಆಗಿದೆ. ಈ ಒಂದು ಸಿಸಿಟಿವಿ ದೃಶ್ಯ ಎಲ್ಲವೂ ಕೂಡ ಪೊಲೀಸರು ಜಾಲಾಡಿಸಿದ್ದಾರೆ. ಒಂದು ಬೈಕ್ನಲ್ಲಿ ಇಬ್ಬರೂ ಪ್ರಯಾಣ ಮಾಡ್ತಿದ್ದಾರೆ ಈ ಒಂದು ವಿಡಿಯೋದಲ್ಲೇ ನೀವು ನೋಡೋದಾದ್ರೆ. ಇನ್ನು ಬೈಕ್ ಡಿವೈಡರ್ಗೆ ಬಡಿದು ಅಪಘಾತ ಆಗಿದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನು ಅಪಘಾತವಾಗಿ ರಸ್ತೆ ಮೇಲಿದ್ದಂತಹ ಬೈಕ್ ಮೇಲೆ ಬಸ್ ಹರಿದ ಕಾರಣ ಬೆಂಕಿಯ ಕಿಡಿ ಹೊತ್ತಿಕೊಂಡು ಇಡೀ ಬಸ್ ಭಸ್ಮವಾಗೋಗಿದೆ. ಈ ಬೈಕ್ ರಸ್ತೆ ಮೇಲೆ ಅಪಘಾತವಾಗಿ ಬೀಳಲು ಕಾರಣ ಮದ್ಯ ಕುಡಿದು ಡೆಡ್ಲಿ ರೈಡಿಂಗ್ ಅನ್ನ ಮಾಡಿದ್ದಾನೆ. ಯಾರು? ಶಿವಶಂಕರ್ ಹಾಗೂ ಏರಿಸ್ವಾಮಿ ಇಬ್ಬರೂ ಕೂಡ ಬೈಕ್ ಮೇಲೆ ಹೋಗ್ತಾ ಇದ್ರು. ಇಬ್ಬರು ಕಂಠಪೂರ್ತಿ ಕುಡಿದು ಈ ಒಂದು ಬೈಕ್ ಮೇಲೆ ತುರಾಡ್ತಾ ಹೋಗಿದ್ದಾರೆ. ಇಬ್ಬರು ಮದ್ಯದ ಅಂಗಡಿಯಿಂದ ಮದ್ಯವನ್ನ ಖರೀದಿಸಿದ ಸಿಸಿಟಿವಿ ಫುಟೇಜ್ ಕೂಡ ಪೊಲೀಸರಿಗೆ ಲಭ್ಯ ಆಗಿದೆ. ನೋಡಿ, ಕಂಠಪೂರ್ತಿ ಎಣ್ಣೆ ಕುಡಿದಿದ್ದಾರೆ, ಸರಿಯಾಗಿ ಕಂಠಪೂರ್ತಿ ಮದ್ಯ ಸೇವನೆ ಮಾಡಿ ತದನಂತರ ಈ ಬೈಕ್ ಮೇಲೆ ಹೊರಟಿದ್ದಾರೆ. ಹಾಗಾದ್ರೆ ಮುಂದೇನಾಯ್ತು? ಸಿಸಿಟಿವಿ ವಿಡಿಯೋದಲ್ಲಿ ಇದೆಲ್ಲವೂ ಕೂಡ ಬಹಿರಂಗ ಆಗಿರುವಂತದ್ದು. ಶಿವಶಂಕರ್ ತುಸು ಹೆಚ್ಚೇ ಕುಡಿದಿದ್ನಂತೆ, ಅತಿ ಹೆಚ್ಚಾಗಿಯೇ ಕುಡಿದಿದ್ದ ಶಿವಶಂಕರ್ ಅನ್ನೋ ಒಬ್ಬ ವ್ಯಕ್ತಿ. ಈತನೇ ಆ ಒಂದು ಬೈಕ್ನ ಓಡಿಸ್ತಾ ಇದ್ದಿದ್ದು. ಮದ್ಯದ ಅಂಗಡಿಯಿಂದ ಮದ್ಯವನ್ನ ಖರೀದಿಸಿ ಕುಡಿದ ಬಳಿಕ ಪೆಟ್ರೋಲ್ ಬಂಕ್ಗೆ ಹೋಗಿದ್ದಾರೆ ಇಬ್ರು ಕೂಡ. ಅಷ್ಟರ ವೇಳೆಗೆ ಮದ್ಯದ ಅಮಲು ತಲೆಗೆ ಹತ್ತು ಬಿಟ್ಟಿದೆ ಇವರಿಗೆ. ಪೆಟ್ರೋಲ್ ಬಂಕ್ನಿಂದ ಬೈಕ್ ಹತ್ತಲು ಪ್ರಯಾಸ ಪಟ್ಟಿದ್ದಂತ ಇಬ್ಬರು ತುರಾಡ್ತಿದ್ದಾರೆ. ಅಂತಂದ್ರೆ ಅವರಿಗೆ ಯಾವ ಮಟ್ಟಿಗೆ ಅವ್ರು ಎಣ್ಣೆ ಇಟ್ಟಿರ್ತಾರೆ ಅಥವಾ ಯಾವ ಮಟ್ಟಕ್ಕೆ ಅವ್ರು ಕುಡ್ದಿರ್ತಾರೆ ಅಂತಂದ್ರೆ ಆ ಬೈಕ್ ಮೇಲೆ ಅವ್ರಿಗೆ ಹತ್ಲಿಕ್ಕೂ ಸಾಧ್ಯ ಆಗೋದಿಲ್ಲ. ಲಕ್ಷ್ಮೀಪುರದಿಂದ ರಾತ್ರಿ 2 ಗಂಟೆಗೆ ಬೈಕ್ ಮೇಲೆ ತೆರಳಿದಂತ ಇಬ್ಬರು ಅಪಾಯಕಾರಿ ರೀತಿಯಲ್ಲಿ ರೈಡಿಂಗ್ ಕೂಡ ಮಾಡ್ತಾರೆ. ಶಿವಶಂಕರ್ ಬೈಕ್ ರೈಡ್ ಮಾಡ್ತಾ ಇದ್ರೆ ಏರಿಸ್ವಾಮಿ ಹಿಂಬದಿಯಲ್ಲೇ ಕುಳಿತಿದ್ದಂತೆ. ಹೆದ್ದಾರಿಯಲ್ಲಿ ಸಾಕ್ತಾ ಇದ್ದಂತೆ ಶಿವಶಂಕರ್ ನಿಯಂತ್ರಣ ಕಳೆದುಕೊಂಡಿದ್ದಾನೆ. ಆ ಸಂದರ್ಭದಲ್ಲಿ ಬೈಕ್ ಡಿವೈಡರ್ಗೆ ಡಿಕ್ಕಿ ಹೊಡೆದು ಇಬ್ಬರು ಕೂಡ ಅದೇ ರೋಡಲ್ಲಿ ಬಿದ್ದು ಬಿಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಏರಿಸ್ವಾಮಿ ಮಾರುತ ದೂರಕ್ಕೆ ಚಿಮ್ಮಿದ್ರು, ಶಿವಶಂಕರ್ ಡಿವೈಡರ್ಗೆ ಗುದ್ದಿದ್ದಾನೆ. ಸ್ಥಳದಲ್ಲೇ ಶಿವಶಂಕರ್ ಮೃತಪಟ್ಟರೆ ಏರಿಸ್ವಾಮಿ ತೀವ್ರ ಗಾಯದಿಂದ ರಸ್ತೆ ಪಕ್ಕದಲ್ಲೇ ಬಿದ್ದಿದ್ದಾನೆ. ಹಾಗಾದ್ರೆ ಆ ಒಂದು ಬೈಕ್ ಆಕ್ಸಿಡೆಂಟ್ ಅಲ್ಲೂ ಕೂಡ ಶಿವಶಂಕರ್ ಅನ್ನೋರು ಮೃತಪಟ್ಟಿದ್ದಾಯ್ತು. ಈಗ ಕೇವಲ ಉಳಿದಿರೋದು ಒಬ್ಬರೇ ಒಬ್ರು ಏರಿಸ್ವಾಮಿ ಅನ್ನುವಂಥವ್ರು ತೀವ್ರವಾಗಿ ಗಾಯಗೊಂಡಿದೆ. ಅವ್ರಿಗೆ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಆದ್ರೆ ಅದರ ಜೊತೆಗೆ ವಿಚಾರಣೆ ಕೂಡ ನಡೀತಾ ಇದೆ. ಇನ್ನು ಡಿವೈಡರ್ಗೆ ಡಿಕ್ಕಿಯಾಗಿ ರಸ್ತೆಯಲ್ಲಿ ಬಿದ್ದಿದ್ದಂತಹ ಬೈಕ್ ಮೇಲೆ ಈ ಒಂದು ಬಸ್ ಅಂದ್ರೆ ಸುಮಾರು 42 ಜನ ಪ್ರಯಾಣಿಕರೇನು ಈ ಒಂದು ಬಸ್ಸಲ್ಲಿ ಬರ್ತಾ ಇದ್ರು. ಈ ಒಂದು ಬಸ್ ಏನಿದೆಯಲ್ಲ, ಅಂದ್ರೆ ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತಹ ಬಸ್ಸು ಡಿವೈಡರ್ಗೆ ಡಿಕ್ಕಿಯಾಗಿ ರಸ್ತೆಯಲ್ಲಿ ಬಿದ್ದಿದ್ದಂತಹ ಬೈಕ್ ಮೇಲೆ ಹರಿದೋಗ್ಬಿಟ್ಟಿದೆ. ಆ ಬೈಕ್ ಮೇಲೆ ಹತ್ತಿಸಿದ್ದಾರೆ. ಆ ಸಂದರ್ಭದಲ್ಲಿ ಕಾರಣ ಏನು ಅಂತಂದ್ರೆ ಚಾಲಕ ನಿದ್ದೆಗಣ್ಣಲ್ಲಿದ್ದ. ಇದು ಬೆಳಗ್ಗಿನ ಜಾವ, ಅರ್ಲಿ ಮಾರ್ನಿಂಗ್ ಸಮಯ ಇದು. ರಸ್ತೆಯಲ್ಲಿ ಬೈಕ್ ಎಳೆದುಕೊಂಡು ಸಾಗಿದ್ದಾಗ ಹೊತ್ತಿಕೊಂಡ ಕಿಡಿಯಿಂದ ಬಸ್ ಹೊತ್ತಿ ಉರಿದೋಗ್ಬಿಟ್ಟಿದೆ. ಏರಿಸ್ವಾಮಿ ಇದೀಗ ಪೊಲೀಸ್ ಕಸ್ಟಡಿಯಲ್ಲೇ ಇದ್ದಾರೆ. ಈ ಘಟನೆಯಿಂದ ಡ್ರಿಂಕ್ ಅಂಡ್ ಡ್ರೈವ್ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳಿ ಪೊಲೀಸರು ನಿರ್ಧಾರ ಕೂಡ ಮಾಡಿಕೊಂಡಿದ್ದಾರಂತೆ. ಹೈದರಾಬಾದ್ ಪೊಲೀಸರು ಡ್ರಿಂಕ್ ಅಂಡ್ ಡ್ರೈವ್ ಗಂಭೀರ ಪ್ರಕರಣ ದಂಡ ಮಾತ್ರ ಅಲ್ಲ, ಜೈಲು ಶಿಕ್ಷೆ ಕೂಡ ಕಠಿಣವಾಗಿ ಕೊಡಲೇಬೇಕು ಅಂತ ಹೇಳಿ ಇದೀಗ ನಿರ್ಧಾರ ಮಾಡಿಕೊಂಡಿದ್ದಾರೆ. ನೋಡಿ, ಟೋಟಲ್ ಆಗಿ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು ಏನು ಅಂತಂದ್ರೆ, ಬಹುಶಃ ಆವತ್ತವರಿಬ್ರು ಎಣ್ಣೆ ಕುಡಿತಾ ಇದ್ದಿಲ್ಲ ಅಥವಾ ಒಂದು ಮದ್ಯ ಸೇವನೆ ಅವ್ರು ಮಾಡ್ತಾ ಇರ್ಲಿಲ್ಲ ಅಂತಂದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ ಅಂತ ಅನಿಸ್ತಾ ಇದೆ. ಮೊದಲನೇದಾಗಿ ಇವರಿಬ್ರು ಆ ಒಂದು ಬೈಕ್ ಮೇಲೆ ಬರ್ತಾರೆ, ಬೈಕ್ ಮೇಲೆ ಹೋಗಿ ಮದ್ಯ ಖರೀದಿಸ್ತಾರೆ ಅಥವಾ ಕುಡಿತಾರೆ, ಕಂಠ ಪೂರ್ತಿ ಕುಡಿದಿರ್ತಾರೆ. ತದನಂತರ ಅವ್ರು ಪೆಟ್ರೋಲ್ ಬಂಕ್ಗೆ ಹೋಗಿರ್ತಾರೆ, ಪೆಟ್ರೋಲ್ ಬ್ಯಾಂಕಲ್ಲಿ ಪೆಟ್ರೋಲ್ ಹಾಕಿಸ್ಕೋತಾರೆ. ಯಾವ ಮಟ್ಟಕ್ಕೆ ಅವರು ಅವ್ರಿಗೆ ನಶೆ ಏರಿರುತ್ತೆ, ಯಾವ ಮಟ್ಟಕ್ಕೆ ಅವ್ರು ಟೈಟ್ ಆಗಿರ್ತಾರೆ ಅಂತಂದ್ರೆ ಆ ಬೈಕ್ ಮೇಲೆ ಹತ್ಕೊಳ್ಳೋಕ್ಕೂ ಅವರಿಗೆ ಕೂತ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಆ ಒಂದು ಪರಿಸ್ಥಿತಿಯಲ್ಲೇ ಬೈಕ್ ರೈಡಿಂಗ್ ಮಾಡ್ಕೊಂಡು ಹೋಗ್ತಾರೆ. ಆವಾಗ ಆಬ್ವಿಯಸ್ಲಿ ಏನಾಗುತ್ತೆ, ಅಷ್ಟೊಂದು ಕುಡ್ದಿದ್ದಾನೆ ಅಂತಂದ್ರೆ ಅದು ಕೂಡ ಆತನೇ ಡ್ರೈವಿಂಗ್ ಮಾಡ್ತಿರ್ತಾನೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಡಿವೈಡರ್ಗೆ ಹೋಗಿ ಡಿಕ್ಕಿ ಹೊಡೆದಿರ್ತಾನೆ ಅದೇ ರೋಡಲ್ಲಿ. ಅಂತಂದ್ರೆ ಯಾವಾಗ ಈ ಒಂದು ಬಸ್ಸು ಬರ್ತಾ ಇತ್ತಲ್ಲ ಅದೇ ಒಂದು ರೋಡಲ್ಲಿ ಈತ ಡಿಕ್ಕಿ ಹೊಡೆದಿರ್ತಾನೆ. ಆ ಸಂದರ್ಭದಲ್ಲಿ ಇಬ್ರು ಕೂಡ ಚೆಲ್ಲಾಪಿಲ್ಲಿ ಆಗ್ಬಿಟ್ಟಿರ್ತಾರೆ. ಒಬ್ಬ ಅಲ್ಲೇ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ, ಇನ್ನೊಬ್ಬ ಅಲ್ಲೆಲ್ಲ ಹೋಗಿ ಸೆಡಕ್ ಬಿದ್ದಿರ್ತಾನೆ. ಆ ಒಂದು ಬೈಕ್ ಮಾತ್ರ ಅಂದ್ರೆ ಟ್ಯಾಂಕ್ ಫುಲ್ ಅವರು ಪೆಟ್ರೋಲ್ನ ತುಂಬಿಸ್ಕೊಂಡು ಬಂದಿರ್ತಾರೆ. ಆವಾಗಷ್ಟೇ ಅವ್ರು ಪೆಟ್ರೋಲ್ ಬಂಕ್ ಹೋಗಿ ಬಂದಿರ್ತಾರೆ, ಪೆಟ್ರೋಲ್ ಫುಲ್ ಇರುತ್ತೆ ಗಾಡಿಯಲ್ಲಿ. ಹಾಗಾಗಿ ಆವಾಗ ಏನಾಗುತ್ತೆ, ಹೋಗಿ ಆ ಬೈಕಲ್ಲಿ ಡಿವೈಡರ್ಗೆ ಡಿಕ್ಕಿ ಹೊಡೆದಿರೋ ಸಂದರ್ಭದಲ್ಲಿ ಇಬ್ರು ಆ ಕಡೆ ಈ ಕಡೆ ಬೀಳ್ತಾರೆ. ಆದ್ರೆ ಒಂದು ಸ್ವಲ್ಪ ಹೊತ್ತು ಅದೇ ಒಂದು ಬೈಕು ಅದೇ ಒಂದು ಜಾಗದಲ್ಲಿ ಅದರಲ್ಲಿರುವಂಥ ಪೆಟ್ರೋಲ್ ಎಲ್ಲವೂ ಕೂಡ ಲೀಕ್ ಆಗೋಗ್ಬಿಟ್ಟಿರುತ್ತೆ. ಲೀಕ್ ಆಗಿರುವಂಥ ಸಂದರ್ಭದಲ್ಲಿ ಅದೇ ಒಂದು ರೋಡಲ್ಲಿ ಈ ಒಂದು ಕರ್ನೂಲಿಂದ ದುರಂತ ಏನು ಸಂಭವಿಸಿತ್ತು ಅಂದ್ರೆ, ಹೈದರಾಬಾದ್ನಿಂದ ಬೆಂಗಳೂರು ಕಡೆಗೆ ಏನು ಈ ಒಂದು ಬಸ್ ಬರ್ತಾ ಇತ್ತಲ್ಲ, ಈ ಬಸ್ಸು ಅದೇ ಒಂದು ಬೈಕ್ ಮೇಲೆ ಹತ್ತಿಸ್ಬಿಡ್ತಾನೆ. ಯಾರು? ಡ್ರೈವರು. ಕಾರಣ ಏನು ಅಂತಂದ್ರೆ ಸ್ವಲ್ಪ ನಿದ್ದೆಗಣ್ಣಲ್ಲಿದ್ರು ಅಂತ ಹೇಳಿ. ಇದೀಗ ಅವ್ರೇನ್ ಮಾಡ್ತಾರೆ, ಆ ಒಂದು ಬಸ್ನ ಬೈಕ್ ಮೇಲೆ ಹತ್ತಿಸಿದಾಗ ಅದರಲ್ಲಿರುವಂಥ ಪೆಟ್ರೋಲ್ ಎಲ್ಲವೂ ಕೂಡ ಲೀಕ್ ಆಗೋಗ್ಬಿಟ್ಟಿರುತ್ತೆ. ಸ್ವಲ್ಪ ಬೆಂಕಿ ಇರುತ್ತಷ್ಟೇ, ಸ್ವಲ್ಪ ಬೆಂಕಿಯಿಂದ ಇಷ್ಟು ದೊಡ್ಡ ಅನಾಹುತ ಆಗಿದೆ. ಹಾಗಾಗಿ ಬಹುಶಃ ಇವರಿಬ್ರು ಕುಡಿತಾ ಇರಲಿಲ್ಲ, ಅಥವಾ ಖಂಡಿತವಾಗಿಯೂ ಕುಡಿಯೋದೇ ಇದಕ್ಕೆ ಒಂದು ಕಡೆ ನಾವು ಒಪ್ಕೊಳ್ಳೇಬೇಕಾಗುತ್ತೆ. ಅಂದ್ರೆ ಇಷ್ಟವ್ರು ಕುಡ್ದಿರೋದೇ ಇದಕ್ಕೊಂದು ರೀಸನ್ ಅಂತ ಹೇಳ್ತಾ ಅಂತ ಗೊತ್ತಾಗ್ತಾ ಇದೆ ಅಂತ ಹೇಳಬಹುದು ನಾವು ಆ್ಯಕ್ಚುಲಿ. ಕಾರಣ ಏನು ಅಂತಂದ್ರೆ, ಕಂಠಪೂರ್ತಿ ಅವರು ಕುಡಿತಾ ಇರಲಿಲ್ಲ ಅಂತಂದ್ರೆ ಇದೊಂದು ಆಕ್ಸಿಡೆಂಟ್ ಆಗ್ತಾನೆ ಇರಲಿಲ್ಲ, ಆಕ್ಸಿಡೆಂಟ್ ಆಗ್ತಾ ಇರಲಿಲ್ಲ ಅಂತಂದ್ರೆ ಇಷ್ಟೊಂದು ದೊಡ್ಡ ಅನಾಹುತನೇ ಆಗ್ತಾ ಇರಲಿಲ್ಲ. ಹಾಗಾಗಿ ಯಾರೋ ಮಾಡಿದ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ ಅಂತಂದ್ರೆ ಇವರಿಬ್ರು ತಮ್ಮ ಶೋಕಿಗಾಗಿ ಕುಡ್ಕೊಂಡು ತೇಲಾಡ್ಕೊಂಡು ಡೆಡ್ಲಿ ರೈಡಿಂಗ್ ಮಾಡ್ಕೊಂಡು ಬರ್ತಾರೆ. ಆದ್ರೆ ಹೋಗಿದ್ಯಾರ್ದು? ಅಮಾಯಕರ ಜೀವ ಹೋಯ್ತು. ಹಾಗಾಗಿ ನಿಜವಾಗ್ಲೂ ಕೂಡ ಒಂದ್ ರೀತಿಯಾಗಿ ಬೇಸರದ ಸಂಗತಿ. ಅದೇನೇ ಇರಲಿ, ಒಬ್ರು ಇದ್ರಲ್ಲಿ ಈಗಾಗಲೇ ಏನು ಮಾಡೋಕ್ಕಾಗಲ್ಲ, ಒಬ್ರು ಈಗಾಗಲೇ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ, ಮತ್ತೊಬ್ಬ ಈಗ ಇದ್ದಾನೆ. ಹಾಗಾಗಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಈತನಿಗೂ ಕೂಡ ಕಠಿಣವಾಗಿ ಶಿಕ್ಷೆ ಕೊಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಮುಂದಾಗ್ತಾ ಇರುವಂಥದ್ದು. ನೋಡಿ, ಇಷ್ಟೆಲ್ಲ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಆಂಧ್ರ ಪ್ರದೇಶದ ಕರ್ನೂಲ್ ಸಮೀಪ ಅಗ್ನಿ ದುರಂತದಿಂದ ಈ ಒಂದು ಖಾಸಗಿ ಬಸ್ ಸುಟ್ಟು ಕರಕಲಾಗಿ ಹಲವರು ಸಾವನ್ನಪ್ಪಿರುವ ಬೆನ್ನಲ್ಲೇ ಇದೀಗ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಸ್ವಲ್ಪ ಅಲರ್ಟ್ ಆಗಿದೆ. ಸಾರಿಗೆ ಬಸ್ಗಳಲ್ಲಿನ ಸುರಕ್ಷತಾ ಕ್ರಮದ ಪರಿಶೀಲನೆಗೆ ಮುಂದಾಗಿದ್ದಾರೆ. ಈ ಬಗ್ಗೆ 4 ನಿಗಮಗಳ ಎಂಡಿಗಳಿಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಕೂಡ ಪತ್ರವನ್ನ ಬರೆದಿದ್ದಾರಂತೆ. ರಾಜ್ಯದ ಎಲ್ಲಾ ಸಾರಿಗೆ ಸಂಸ್ಥೆಗಳ ಬಸ್ಸುಗಳಲ್ಲಿರುವಂತಹ ಸುರಕ್ಷತಾ ಕ್ರಮಗಳ ಕುರಿತು ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಒಂದು ಕಡೆ ಸೂಚನೆ ಕೂಡ ಕೊಟ್ಟಿದ್ದಾರೆ. ಕೆಎಸ್ಆರ್ಟಿಸಿ ಇರ್ಬೋದು, ಬಿಎಂಟಿಸಿ ಇರ್ಬೋದು, ವಾಯುವ್ಯ ಕರ್ನಾಟಕ ಸಾರಿಗೆ ಮತ್ತು ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮದ ಮುಖ್ಯಸ್ಥರಿಗೆ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ಪತ್ರದ ಮೂಲಕ ಒಂದಿಷ್ಟು ಸಲಹೆಗಳನ್ನ, ಸೂಚನೆಗಳನ್ನ ಕೊಟ್ಟಿದ್ದಾರಂತೆ. ಪ್ರಯಾಣಿಕರ ಸುರಕ್ಷತೆ ನಮ್ಮ ಪ್ರಥಮ ಆದ್ಯತೆ ಅಂತ ಹೇಳಿ ಅವರೀಗ ಇವಾಗ ಯಾಕೋ ಅವ್ರು ಸ್ವಲ್ಪ ಮನವರಿಕೆ ಆಗ್ತಾ ಇದೆ. ಪ್ರಾಣಹಾನಿಗೆ ಯಾವುದೇ ರೀತಿಯಿಂದಲೂ ಕೂಡ ನಷ್ಟ ಭರಿಸಲು ಸಾಧ್ಯ ಆಗೋದಿಲ್ಲ. ನೋಡಿ, ಒಂದು ರೀತಿ ಪರಿಹಾರ ಧನ ಕೊಡಬಹುದು ಅಥವಾ ಅವ್ರಿಗೆ ಏನೋ ಸಾಂತ್ವನ ಹೇಳ್ಬೋದು, ಆದ್ರೆ ಹೋಗಿರುವಂತಹ ಜೀವಗಳು ವಾಪಸ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈ ಕೂಡಲೇ ಬಸ್ಗಳಲ್ಲಿನ ಸುರಕ್ಷತಾ ಆಡಿಟ್ ಪರಿಶೀಲನೆಗೆ ತಂಡಗಳನ್ನ ರಚಿಸಿ ಅಂತ ಹೇಳಿ ಒಂದು ಕಡೆ ಸೂಚನೆ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಸಾರಿಗೆ ಸಚಿವರು ಏನೆಲ್ಲಾ ಸೂಚನೆಗಳನ್ನ ಕೊಟ್ಟಿದ್ದಾರೆ ನೋಡಿ. ಮೊದಲನೇದಾಗಿ, ಈ ಬಸ್ಗಳಲ್ಲಿ ಯಾವುದೇ ವಾಣಿಜ್ಯ ಸರಕು ಅಥವಾ ಲಗೇಜ್ಗಳನ್ನ ಸಾಗಿಸುವ ಸಂದರ್ಭದಲ್ಲಿ ಬೆಂಕಿ ಸ್ಪರ್ಶಕ್ಕೆ ಸರಳವಾಗಿ ಉರಿಯುವ ಅಥವಾ ಇತರೆ ಸ್ಫೋಟಕ ವಸ್ತುಗಳನ್ನ ಸಾಗಿಸದಂತೆ ನಿಗಾ ವಹಿಸಬೇಕು ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ ಈ ಒಂದು ಪತ್ರದಲ್ಲಿ. ಎಲ್ಲಾ ಎಸಿ ಬಸ್ಗಳಲ್ಲಿ ತುರ್ತು ಸಂದರ್ಭಗಳಲ್ಲಿ ಕಿಟಕಿಗಳನ್ನ ಒಡಿಬೇಕು, ಅಂತಹ ಸುತ್ತಿಗೆಗಳು ಕಡ್ಡಾಯವಾಗಿ ಇರಬೇಕು. ಆ ಸಂದರ್ಭದಲ್ಲಿ ಏನಾದ್ರೂ ಈ ರೀತಿಯಾಗಿ ಅವಘಡ ಆಯಿತು, ಏನೋ ಒಂದು ಇನ್ಸಿಡೆಂಟ್ ಆಯಿತು ಅನ್ನುವಂಥ ಸಂದರ್ಭದಲ್ಲಿ ಆ ಒಂದು ಸುತ್ತಿಗೆಯಿಂದ ಕನಿಷ್ಠ ಕಿಟಕಿಗಳನ್ನ ಒಡೆದು ಜನ ಹೊರಗೆ ಬರ್ಬೋದು ಅಂತ ಹೇಳಿ. ಲಗೇಜ್ ಸಾಗಿಸುವ ಜಾಗದಲ್ಲಿ ಯಾವುದೇ ವ್ಯಕ್ತಿ ಮಲಗಬಾರ್ದು, ಮಲಗುವಂತ ಅವಕಾಶವನ್ನ ಕೊಡಬೇಡಿ ಅಂತ ಹೇಳಿದ್ದಾರೆ. ಬಸ್ಸುಗಳ ನವೀಕರಣದ ಬಗ್ಗೆ ಪರಿಶೀಲನೆ ನಡೆಸಲೇಬೇಕಾಗತ್ತೆ. ಈ ಮೇಲಿನ ಯಾವುದೇ ನ್ಯೂನ್ಯತೆ ಕಂಡು ಬಂದರೂ ಕೂಡ ಸಂಬಂಧಪಟ್ಟವರ ಮೇಲೆ ಕಠಿಣ ಕ್ರಮ ಕೈಗೊಳ್ತೀವಿ. ಅಂದ್ರೆ ಇಷ್ಟೆಲ್ಲವೂ ಕೂಡ ಅಲರ್ಟ್ ಆಗಿರಬೇಕು, ಮುನ್ನೆಚ್ಚರಿಕೆ ಕ್ರಮಗಳು ಇವೆಲ್ಲವೂ ಕೂಡ ಪತ್ರವನ್ನ ಬರೆದಿರುವಂಥದ್ದು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರು. ಇಷ್ಟೆಲ್ಲವೂ ಕೂಡ ಅಲರ್ಟ್ ಆಗಿಲ್ಲ, ಕ್ರಮವನ್ನ ತೆಗೆದುಕೊಂಡಿಲ್ಲ ಅಥವಾ ನಿಯಮಗಳನ್ನ ಪಾಲನೆ ಮಾಡಲಿಲ್ಲ ಅಂತಂದ್ರೆ ನಿಮ್ಮ ವಿರುದ್ಧವೂ ಕೂಡ ನಾವು ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿ ಮುಂದಾಗಿದ್ದಾರೆ. ಇನ್ನು ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತಹ ಖಾಸಗಿ ಬಸ್ ಅಕ್ಟೋಬರ್ 24ರಂದು ಬೆಳಗ್ಗಿನ ಜಾವ ಆಂಧ್ರ ಪ್ರದೇಶದ ಕರ್ನೂಲು ಬಸ್ ಬಳಿ ಇದೀಗ ಈ ಒಂದು ಬಸ್ ಏನಿತ್ತು ಸುಟ್ಟು ಭಸ್ಮ ಆಗೋಗಿತ್ತು. ಬೈಕ್ ಡಿಕ್ಕಿಯಾದ ಬಳಿಕ ಏಕಾಏಕಿ ಬಸ್ನಲ್ಲಿ ಬೆಂಕಿ ಕಾಣಿಸ್ಕೊಂಡಿತ್ತು ಅಂತ ಇಷ್ಟು ದಿನ ಹೇಳ್ತಾ ಇದ್ವಿ. ಆದ್ರೆ ಇದೀಗ ಅಸಲಿ ಕಾರಣ ಏನು ಅಂತ ಗೊತ್ತಾಗ್ತಾ ಇದೆ. ಕೆಲವೇ ಬೆಂಕಿಯ ಕೆನ್ನಾಲಿಗೆ ಇಡೀ ಬಸ್ಗೆ ವ್ಯಾಪಿಸಿತ್ತು. ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದಂತಹ ಒಟ್ಟು 46 ಮಂದಿ ಪ್ರಯಾಣಿಕರ ಪೈಕಿ ಇವರಿಗೆ 20ಕ್ಕೂ ಹೆಚ್ಚು ಜನ ಪ್ರಯಾಣಿಕರು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಅದರಲ್ಲೂ ಕೂಡ ಇನ್ನು ಉಳಿದಿರುವಂತರು ಈಗಾಗಲೇ ಚಿಕಿತ್ಸೆಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಆದ್ರೂ ಅದೇನೇ ಇರಲಿ, ಇಷ್ಟು ದಿನ ನಾವೇನೋ ಅನ್ಕೊಂಡಿದ್ವಿ ಅಂದ್ರೆ ಏನೋ ಆಗಿರಬಹುದು ಅಥವಾ ಬೇರೆ ಏನೋ ಕಾರಣ ಇರ್ಬೋದು ಈ ಒಂದು ಬಸ್ಗೆ ಬೆಂಕಿ ಹತ್ತಲಿಕ್ಕೆ ಅಂತ. ಆದ್ರೆ ಇಲ್ಲಿ ಗೊತ್ತಾಗ್ತಾ ಇರುವಂಥದ್ದು ಈ ಇಬ್ರು ಯಾವಾಗ ಮದ್ಯ ಸೇವನೆ ಮಾಡ್ತಾರೆ ಅಥವಾ ಈ ಒಂದು ನಶೆಯಲ್ಲಿ ಬಂದು ಇವರು ಗಾಡಿ ಓಡಿಸ್ತಾರೆ ಅಥವಾ ಡೆಡ್ಲಿ ರೈಡಿಂಗ್ ಮಾಡ್ತಾರಲ್ಲ, ಇವರ ಒಂದು ನಿರ್ಲಕ್ಷ್ಯದಿಂದ, ಇವರ ಬಿಟ್ಟಿ ಶೋಕಿಗಳಿಂದ ಇಷ್ಟು ಜನರ ಪ್ರಾಣ ಹೋಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಇವಾಗ ಯಾರು ಉಳಿದಿದಾರಲ್ಲ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಲೇಬೇಕು ಅನ್ನುವಂಥದ್ದೇ ನಮ್ಮ ಆಶಯ ಕೂಡ.